ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಕೆಂಪು ಹರಿವೆ ಸೊಪ್ಪಿಂದ ಸಾಸಿವೆ ಅಥವಾ ಸಾಸಿವೆ ಮಾಡೋದು ಹೇಗೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಇದು ತುಂಬಾ ಹೆಲ್ದಿ ಮತ್ತು ಅಷ್ಟೇ ಟೇಸ್ಟಿಯಾಗಿರುತ್ತೆ. ಅನ್ನದ ಜೊತೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕೆಂಪಾಗಿರೋ ಹರಿವೆ ಸೊಪ್ಪು ಸಿಗುತ್ತೆ. ಅದನ್ನು ತೊಗೊಂಡ್ಬಿಟ್ಟು ನೋಡಿ ಸುಮಾರು ಬೇಕಾಗುತ್ತೆ. ಅದಕ್ಕೆ ಒಂದು ತೋತಾಪುರಿ ಮಾವಿನಕಾಯಿ ಸಹ ಬೇಕಾಗುತ್ತೆ. ಅದನ್ನೊಂದು ಅರ್ಧ ಆಗಷ್ಟು ಮಾವಿನಕಾಯಿ ಸಹ ನೀವು ತೊಗೊಳ್ಬೇಕು. ಅದನ್ನು ಚೆನ್ನಾಗಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಒಂದು ಕುಕ್ಕರಲ್ಲಿ ಕುಕ್ಕರ್ ತೊಗೊಂಡು ನೋಡಿ ಈ ಅರ್ಧ ತೋತಾಪುರಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಂಪು ಹರಿವೆ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ತೊಳೆದುಬಿಟ್ಟು ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ಮಾವಿನಕಾಯಿ ಮಾತ್ರ ಹುಳಿ ನೋಡಿ ಹಾಕ್ಕೊಳ್ಳಿ. ಕೆಲವು ತುಂಬ ಹುಳಿ ಇದ್ದರೆ ಇಷ್ಟು ಬೇಡ ಆಗುತ್ತೆ, ಇನ್ನೂ ಸ್ವಲ್ಪ ಕಡಿಮೆನೇ ತೊಗೊಳ್ಬೋದು. ಇದೇನು ಅಷ್ಟು ಹುಳಿ ಇರಲಿಲ್ಲ, ಸೊ ನಾನು ಅದಕ್ಕೆ ಇಷ್ಟು ತೊಗೊಂಡಿದ್ದೀನಿ. ಅದನ್ನೆಲ್ಲ ಈ ರೀತಿ ನಾವೊಂದು ಕುಕ್ಕರಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಅದಕ್ಕೆ ಉಪ್ಪು ಹಾಕಿಬಿಟ್ಟು ಬೇಯಿಸ್ಕೊಳ್ಬೇಕು. ಒಂದು ವಿಸಲ್ ಬರೆಸ್ಕೊಂಡ್ರೆ ಸಾಕು. ಒಂದು ವಿಸಲ್ ಬರೆಸ್ಬಿಟ್ಟು ತೆಗೆದಿಟ್ಕೊಂಡ್ಬಿಡಿ. ನೋಡಿ ಈ ರೀತಿ ಎಲ್ಲ ಹೆಚ್ಚಿ ನಾನು ರೆಡಿ ಮಾಡಿಕೊಂಡೆ. ಉಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು. ಈ ಕೆಂಪು ಹರಿವೆ ಸೊಪ್ಪು ತುಂಬ ಫೈಬರಸ್ಸು, ಅಷ್ಟೇ ಅಲ್ಲ ಐರನ್ನು, ವಿಟಮಿನ್ ಎ, ಸಿ ಎಲ್ಲ ಇರುತ್ತೆ. ಸೊ ಇದು ಅನಿಮಿಯಾ ಆದರೆ, ಅಂದರೆ ತುಂಬ ಬ್ಲಡ್ ಕಡಿಮೆ ಆದವರಿಗೆ ಅಂಥವ್ರಿಗೆಲ್ಲನೂ ಇದು ತುಂಬ ಒಳ್ಳೆಯದು. ಅದು ಆ ಕಡೆ ಬೇಯೋಷ್ಟೊತ್ತಿಗೆ ನೋಡಿ ಒಂದು ಅರ್ಧ ಕಪ್ಪಾಗಷ್ಟು ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ. ಈಗ ಬೇರೆ ಸಾಸಿವೆ ಮಾಡುವಾಗ ನಾವು ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ತೀವಿ ಈ ಲೆವೆಲಲ್ಲಿ, ಬಟ್ ಇದಕ್ಕೆ ಬೇಡ, ಯಾಕಂದರೆ ಮಾವಿನಕಾಯಿನೇ ತೊಗೊಂಡಿರೋದ್ರಿಂದ ಬೇಡ. ಈಗ ಈ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ನಾವು ಬೇಯಿಸಿರೋದನ್ನೆಲ್ಲ ಈಗ ನಾನು ಟ್ರಾನ್ಸ್ಫರ್ ಮಾಡಿಕೊಂಡೆ. ನೋಡಿ ಈ ರೀತಿ ಒಂದು ವಿಸಲ್ ಬಂದರೆ ಸಾಕು, ಈ ಥರ ಬೆಂದಿರುತ್ತೆ ಅದು. ಇದಕ್ಕೆ ಈಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ, ಚೆನ್ನಾಗಿ ಪೇಸ್ಟ್ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಥರ ಮಾಡಿಟ್ಕೊಂಡಿರಬೇಕು ಕಾಯಿ, ಸಾಸಿವೆ, ಹಸಿಮೆಣಸನ್ನು. ಇಲ್ಲಿ ಖಾರ ನಿಮ್ಗೆ ಬೇಕಂದರೆ ಇನ್ನೊಂದು ಹಸಿಮೆಣಸು ಎಷ್ಟು ಬೇಕಾದರೂ ಅದು ನಿಮ್ಮ ಟೇಸ್ಟು ಸೇರಿಸ್ಕೊಳ್ಬೋದು. ಈ ಥರ ಇದಕ್ಕೆ ಬೆರೆಸ್ಕೊಂಡ್ಬಿಟ್ಟು ಮಿಕ್ಸ್ ಕೊಡಬೇಕು ಒಂದು ಚೆನ್ನಾಗಿ. ಸೊ ನಾನು ಆಗಲೇ ಹೇಳ್ತಾ ಇದ್ದೆ, ಅನಿಮಿಯಾಗೆ ಒಳ್ಳೆಯದು, ಡೈಜೆಷನ್ ಇಂಪ್ರೂವ್ ಮಾಡುತ್ತೆ, ಒಳ್ಳೆ ಆ್ಯಂಟಿ ಆಕ್ಸಿಡೆಂಟ್ ಇದು. ಇನ್ಫೆಕ್ಷನ್ ಏನಾದರೂ ಆಗಿದ್ದರೆ ದೇಹದಲ್ಲಿ ಅದನ್ನು ತಡೆಯುತ್ತೆ. ಹಾಗೆ ಬ್ರೈನ್ ಹೆಲ್ತಿಗಂತೂ ತುಂಬ ಒಳ್ಳೆಯದಂತೆ. ಈ ಅಲ್ಝೈಮರ್ ಅನ್ನೋ ಕಾಯಿಲೆ ಎಲ್ಲ ಬಂದವರಿಗೆ ಅಥವಾ ಬರ್ದಿದ್ದಂಗೆ ನಮಗೆ ವಯಸ್ಸಾಗ್ತಾ ಆಗ್ತಾ ಮರುವು ಜಾಸ್ತಿ ಆಗುತ್ತೆ, ಆವಾಗೆಲ್ಲ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ಕಿನ್ ಹೆಲ್ತಿಗೆ ಒಳ್ಳೆಯದಂತೆ, ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಲಂಗ್ ಕ್ಯಾನ್ಸರ್, ಮೌತ್ ಕ್ಯಾನ್ಸರ್ ಎಲ್ಲ ಬರ್ದಿದ್ದಂಗೆ ತಡೆಯುತ್ತೆ. ಸೊ ಹೇಳ್ತಾ ಹೋದರೆ ತುಂಬ ಅಂದರೆ ತುಂಬ ಒಳ್ಳೆಯದು ಈ ಕೆಂಪು ಹರಿವೆ ಸೊಪ್ಪು. ನಾವು ಆದಷ್ಟು ವಾರಕ್ಕೊಂದು ಎರಡು ಸರಿ ಯೂಸ್ ಮಾಡೋದಿದು ಒಳ್ಳೆಯದು, ಕಾನ್ಸ್ಟಿಪೇಷನ್ನಿಗೆ ಒಳ್ಳೆಯದು. ನೋಡಿ ಮೇಲಿಂದ ಆವಾಗಲೇ ಉಪ್ಪು ಸ್ವಲ್ಪ ಹಾಕಿದ್ದೆ, ಇನ್ನೊಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಆಗಷ್ಟು ಬೆಲ್ಲ ಹಾಕ್ಕೊಂಡ್ಬಿಟ್ಟು ಅಲ್ಲಿಗೆ ನೋಡಿ ಎಲ್ಲ ಖಾರ, ಉಪ್ಪು, ಹುಳಿ ಎಲ್ಲ ಹಾಕಿದ್ವಿ. ಸೊ ಅದಕ್ಕೊಂದು ಈ ಥರ ಕುದಿಸ್ಬಿಟ್ರೆ ಒಳ್ಳೆ ಟೇಸ್ಟಿಯಾಗಿರೋ sasive, ಕೆಂಪು ಹರಿವೆ ಸೊಪ್ಪಿನ sasive ರೆಡಿ ಆಗುತ್ತೆ. ಇದು ಅನ್ನದ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಖಂಡಿತ ಇದನ್ನು ಮಾಡಿ ನೋಡಿ, ಹೇಗಿತ್ತು ಅಂತ ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ತುಂಬ ಇನ್ಸ್ಪಿರೇಷನ್ ಸಿಗುತ್ತೆ, ಖುಷಿ ಆಗುತ್ತೆ ನೀವು ನೋಡ್ತಾ ಇದ್ದೀರಲ್ಲ ಅಂತ. ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.